ಹಾಯ್, ಎಲ್ರಿಗೂ ನಮಸ್ಕಾರ. Welcome back my YouTube channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತ ಅಂದರೆ, ನನ್ನ ತಂಗಿ ಲಾಸ್ಟ್ 2 ಇಯರ್ಸಿಂದ ನಮ್ಮ ಮನೇಲಿ ಇದ್ಲು ಬೆಂಗಳೂರಲ್ಲಿ. ವೈಟ್ ಫೀಲ್ಡಲ್ಲಿ ಅವಳಿಗೆ ಜಾಬ್ ಆಗಿದೆ. ಸೊ ಹಾಗಾಗಿ ಇವತ್ತು PG ಗೆ ಶಿಫ್ಟ್ ಆಗ್ತಿದ್ದಾಳೆ. ಅಲ್ಲಿಂದ ನಮ್ಮನೆಗೆ ಶ್ರೀನಗರಕ್ಕೆ ಬರೋಕ್ಕೆ ತುಂಬಾ ಟ್ರಾವೆಲ್ ಜಾಸ್ತಿ ಆಗುತ್ತೆ. ಹಾಗೆ ಅವಳಿಗೆ ರಿಸ್ಕ್ ಆಗುತ್ತೆ ಅಂತೇಳಿ ಅವಳು PG ಗೆ ಶಿಫ್ಟ್ ಆಗ್ತೀನಿ, ಹೋಗ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಮದುವೆಗೆ ಮುಂಚೆ ಎಲ್ಲ ಅಕ್ಕ, ತಂಗಿ, ತಮ್ಮನ ಜೊತೆ ಇದ್ದೇ ಇರ್ತೀವಿ. ಬಟ್ ಮದುವೆ ಆದಮೇಲೂ ಕೂಡ ಇರೋದು ತುಂಬಾ ಕಡಿಮೆ. ಎಲ್ಲ ಫ್ಯಾಮಿಲಿ ಕೂಡ ಇರೋಕ್ಕಾಗಲ್ಲ. ಸೊ ಒಂಥರ ಲಕ್ಕಿ ನಾನು. ನನ್ನ ತಂಗಿ ತಮ್ಮ ಇಬ್ಬರು ಕೂಡ ನನ್ನ ಜೊತೆ ಇದ್ದರು. ಸೊ ಇವಾಗ ಅವಳಿಗೆ ಜಾಬ್ ಆಗಿರೋದ್ರಿಂದ ವೈಟ್ ಫೀಲ್ಡ್ಗೆ ಶಿಫ್ಟ್ ಆಗ್ತಾ ಇದ್ದಾಳೆ. ಸೊ ನನ್ನ ತಮ್ಮ ನನ್ನ ಜೊತೆನೇ ಇದ್ದಾನೆ ಇವಾಗ. ಇವತ್ತು ಅವಳಿಗೆ ಡ್ರಾಪ್ ಮಾಡಿಬಿಟ್ಟು ಬರೋಣ ಅಂತೇಳಿ, ಅಲ್ಲಿ PG ಎಲ್ಲ ನೋಡಿಕೊಂಡು, ಅವಳು ಆಫೀಸೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಹಾಗೆ ನಮ್ಮ ಹಸ್ಬೆಂಡ್ ಮತ್ತು ನಾನು, ನಮ್ಮ ಪಾಪು ಮೂರು ಜನನೂ ಹೋಗ್ತಾ ಇದ್ದೀವಿ. ಹಾಗೆ ಅವಳು ಕೂಡ ಎಲ್ಲ ರೆಡಿಯಾಗಿದ್ದಾರೆ. ಟೈಮ್ ಬಂದು 6 ಓ ಕ್ಲಾಕ್ ಆಗಿದೆ. ಸೊ ಬೇಗನೆ ಹೊರಡಬೇಕು ಇಲ್ಲಿಂದ. ಅವಳಿಗೆ ಡ್ಯೂಟಿ ಅವರ್ಸ್ ಅಷ್ಟರೊಳಗಡೆ ಜಾಯ್ನ್ ಆಗಬೇಕು ಅಂತ ಹೇಳಿ ಬೇಗ ಹೊರಡ್ತಾ ಇದ್ದೀವಿ.
Here we go, here we go again. Trying hard, but you wanna be my friend. Ain't no place to hide, ain't no one to run to. Here we go, here we go again. Call my bluff, I'ma be here till the end. I'm the one you ride, I'm the one you ride to. If you don't.
ಇವಾಗ ಬಂದ್ವಿ PG ಹತ್ರ. ಇನ್ನು 5 ಮಿನಿಟ್ಸ್ ಇದೆ, ರೀಚ್ ಆಗ್ತೀವಿ. PG ನೋಡಿಕೊಂಡು ಆಮೇಲೆ ನಾವು ಆಫೀಸ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. PG ಯಿಂದ ಆಫೀಸ್ ತುಂಬಾ ದೂರ ಇದೆ. ಸೊ ಹಾಗಾಗಿ ಫಸ್ಟಿಗೆ PG ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಇಲ್ಲಿ PG outside ವ್ಯೂನ ತೋರಿಸ್ತಾ ಇದ್ದಾಳೆ.
ಈ ಥರ ಇದೆ.
ಹ್ಞೂ, ಸಕ್ಕತ್ತಾಗಿದ್ದಾವೆ IT BT ಕಂಪನಿಗಳು. ಯವ್ವ, ನಾನು ನೋಡಿಕಿಲ್ಲ ಕಣೋ. ಹೇಳು.
ಬಾಯ್ ಅಪ್ಪಾಜಿ ಮಮ್ಮಿ.
ಹ್ಞೂ, ಬಾಯ್ ಮಾಡಪ್ಪ ಇದ್ದಾರ್ತು ಚಿಕ್ಕಿಗೆ. ಬಾಯ್, ಕಿಸಿ ಕೊಟ್ಬಿಡು. ಏ, ಹಿಂಗೆ ಕೊಡ, ಕೊಡು. ಆಲ್ the best ಕೊಡು. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡಪ್ಪ. ಸೆಕೆಂಡ್, ಸೆಕೆಂಡ್ ಕೊಟ್ಟ. ಚೆನ್ನಾಗಿದೆಯಾ? ಹಾಂ. ಗಂಡು ಇದರಲ್ಲೇ ಇರೋದು ಇವು. ಬಾಯ್ ಮಾಡಿ.
PG ನೋಡಿಕೊಂಡು ಲಗೇಜ್ ಎಲ್ಲ ಇಟ್ಬಿಟ್ಟು ಹೊರಡ್ತಾ ಇದ್ವಿ. PG ಅವ್ರು ಹೇಳಿದ್ರು, ಟಿಫನ್ ಟೈಮ್ ಆಗಿದೆಯಲ್ಲ, ಇಲ್ಲೇ ತಿನ್ಕೊಂಡು ಹೋಗಿ ಅಂತ ಹೇಳಿದ್ರು. ಪೂರಿ ಸಾಗು ಮಾಡಿದರು, ತುಂಬಾ ಚೆನ್ನಾಗಿತ್ತು ಸಾಗು ಅಂತಲೇ ಹೇಳ್ಬೋದು. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ತಂಗಿಯರ ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಅವಳು ಆಫೀಸ್ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನಮ್ಮ ಪಾಪು ಬಾಯ್ ಮಾಡ್ತಾ ಇದ್ದಾನೆ ಅಲ್ಲಿ ನಿಂತ್ಕೊಂಡು. ಬಾಯ್ ಹೋಯ್ತಾ ಇದ್ದಾಳೆ. ಸೊ ಇವಾಗ ಮನೆಗೆ ಬಂದ್ವಿ. ಸೊ ಆಲ್ಮೋಸ್ಟ್ ಇವಾಗ 11:30 ಆಗಿದೆ. PG ಎಲ್ಲ ನೋಡಿಕೊಂಡು ಹಾಗೆ ಆಫೀಸೆಲ್ಲ ನೋಡ್ಕೊಂಡು ಬಂದ್ವಿ. ಬಟ್ ಕೆಲವೊಂದನ್ನ ಆಫೀಸ್ ಒಳಗಡೆ ಮತ್ತು PG ಒಳಗಡೆ ಎಲ್ಲ ಶೂಟ್ ಮಾಡ್ಕೊಳ್ಳೋಕೆ ಅಲೋ ಇರಲ್ವಲ್ಲ, ನಿಮಗೂ ಕೂಡ ಗೊತ್ತು ಆಲ್ಮೋಸ್ಟು. ಅವಳಿಗೆ ಯಾವಾಗಲೂ ಕೂಡ ಕ್ಯಾಮ್ರಾ ಮುಂದೆ ಬರೋಕ್ಕೆ ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ಅವಳು ಅಷ್ಟು ಇಂಟ್ರೆಸ್ಟ್ ಬರೋಲ್ಲ. ಬಟ್ ನನಗೆ ಹೇಳ್ತಿರ್ತಾಳೆ ಯಾವಾಗ್ಲೂ ಕೂಡ, ಯೂಟ್ಯೂಬ್ ಬಗ್ಗೆನೇ ಎಲ್ಲ ಕ್ಲಿಪ್ಸ್ಗಳೆಲ್ಲನೂ ನನಗೆ ಕೆಲವೊಂದು ರೆಫರ್ ಮಾಡ್ತಾ ಇರ್ತಾಳೆ. ಬಟ್ ನೆಕ್ಸ್ಟ್ ಯಾವಾಗಾದ್ರೂ ಕೂಡ ಆ ವಿಡಿಯೋನ ನೋಡಿದಾಗ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ, ನೋಡು ಈ ಥರ ನಾನು ಬಂದಿದ್ದೆ, ಅವಳು ಗ್ರೋನಪ್ ಆಗೋದನ್ನ ಅವಳನ್ನ ನೋಡ್ಬೋದು, ಯಾವ ಥರ ಇದ್ದೆ ನಾನು, ಈ ಥರ ಆಗಿದ್ದೀನಿ ಅಂತ ಹೇಳಿ. ಯಾರೆಲ್ಲ ನಿಮ್ಮ ಅಕ್ಕ, ತಂಗಿ, ತಮ್ಮ ಅವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀರಾ, ಈ ಥರ ಕಾಲೇಜ್ಗಾಗಿರ್ಬೋದು ಅಥವಾ ಈ ಥರ ವರ್ಕ್ ಹೋಗಿ ಆಗಿರ್ಬೋದು, ಸೊ ಮಿಸ್ ಮಾಡ್ಕೋತಾ ಇದ್ದೀರಾ, ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಬೇಜಾರಾಗ್ತಾ ಇದೆ. ಜೊತೆಲಿರುವಾಗ ತುಂಬಾ ಕಿತ್ತಾಡ್ತೀವಿ, ಬೈದಾಡ್ತೀವಿ, ಕೋಪ ಮಾಡ್ಕೋತೀವಿ. ಬಟ್ ಸ್ವಲ್ಪ ಈ ಥರ ಎಲ್ಲಾರು ಹೊರಗಡೆ ಹೋದಾಗ ನಮಗೆ ತಡೆಯೋಕ್ಕಾಗಲ್ಲ. ಕೆಲವೊಂದು ಟೈಮ್ ನಾವು ಓದಿದ್ದೀವಿ ಅಂತ ಅಂದಮೇಲೆ ಕೆಲ್ಸಕ್ಕೆ ಹೋಗಲೇಬೇಕಲ್ಲ. ಒಂದೊಳ್ಳೆ ಗ್ರೋತ್ ಆಗ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.